ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ನೀಲಗಿರಿ ಎಲೆಗಳನ್ನು ಹಾಗೆ ಸೇವಿಸಿದರೆ ಅದು ಸಾಮಾನ್ಯವಾಗಿ ನಮ್ಮ ದೇಹದ ಜೀರ್ಣಾಂಗಕ್ಕೆ ಹೊಂದಿಕೊಳ್ಳುವುದಿಲ್ಲ. ಅಂದರೆ ಅದನ್ನು ಸುಲಭವಾಗಿ ಜೀರ್ಣಿಸಿಕೊಳ್ಳುವ ಶಕ್ತಿ ನಮ್ಮ ಜೀರ್ಣಾಂಗಕ್ಕೆ ಇರುವುದಿಲ್ಲ. ನಮ್ಮ ಆಹಾರ ಪದ್ಧತಿಯಲ್ಲಿ ನೀಲಗಿರಿಯನ್ನು ಬಳಸುವ ಇಚ್ಛೆ ನಿಮಗಿದ್ದರೆ ಒಣಗಿದ ನೀಲಗಿರಿ ಎಲೆಗಳಿಂದ ಚಹಾ ಮಾಡಿ ಸೇವಿಸಬಹುದು. ಇಲ್ಲವೆಂದರೆ ನೀಲಗಿರಿ ಎಲೆಗಳನ್ನು ಚೆನ್ನಾಗಿ ಕುದಿಸಿ ಅದರಿಂದ ಎಣ್ಣೆ ತೆಗೆದು ಅದನ್ನು ಉಪಯೋಗಿಸಬಹುದು. ಎರಡೂ ರೀತಿಯಲ್ಲಿ ಉಪಯೋಗವಾಗುವ ನೀಲಗಿರಿ ಮನುಷ್ಯನಿಗೆ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಒದಗಿಸುತ್ತದೆ. ನೀಲಗಿರಿ ಎಣ್ಣೆ ತನ್ನ ಅನೈಲೆಸಿಕ್ ಗುಣಲಕ್ಷಣಗಳಿಂದ ನೋವು ನಿವಾರಕ ಎಂಬ ಹೆಸರು ಪಡೆದಿದೆ. ಇದರಲ್ಲಿ ಆಂಟಿ ಇನ್ಫ್ಲಮೇಟರಿ ಗುಣಲಕ್ಷಣಗಳು ಕಂಡುಬಂದಿದ್ದು ಮನುಷ್ಯನ ಯಾವುದೇ ಬಗೆಯ ದೀರ್ಘಕಾಲದ ನೋವುಗಳಿಗೆ ಉತ್ತಮ ಚಿಕಿತ್ಸೆ ಒದಗಿಸುತ್ತದೆ. ಬಹಳಷ್ಟು ದಿನಗಳಿಂದ ಬಳಲುತ್ತಿರುವ ಕೀಲು ನೋವು, ಬೆನ್ನು ನೋವು, ಮಾಂಸಖಂಡಗಳ ಉರಿಯೂತ, ಆರ್ಥೈಟಿಸ್ ಸೆಳೆತ ಇತ್ಯಾದಿ ಸಮಸ್ಯೆಗಳಿಗೆ ನೀಲಗಿರಿ ತೈಲ ಬಹಳಷ್ಟು ಉಪಯೋಗಕ್ಕೆ ಬರುತ್ತದೆ. ಅಥ್ಲೀಟ್ಗಳು ತಮ್ಮ ಅಭ್ಯಾಸದ ಸಮಯದಲ್ಲಿ ನೀಲಗಿರಿ ತೈಲವನ್ನು ತಮ್ಮ ದೇಹವನ್ನು ಬಿಸಿಯಾಗಿ ಇಟ್ಟುಕೊಳ್ಳಲು ಬಳಸುತ್ತಾರೆ. ಹೃದಯದ ತೊಂದರೆ ಮತ್ತು ರಕ್ತದ ಒತ್ತಡದ ಸಮಸ್ಯೆಯಿಂದ ಎದುರಾಗುವ ಎದೆ ನೋವು ನೀಲಗಿರಿ ತೈಲದಿಂದ ಗುಣ ಕಾಣುತ್ತದೆ. ಮನುಷ್ಯನಿಗೆ ಚರ್ಮ ಒಣಗಿದಂತಾಗುವುದು ಚರ್ಮದಲ್ಲಿ ಸಿರಾಮೈಡ್ ಅಂಶದ ಕೊರತೆ ಉಂಟಾದಾಗ. ಸಿರಾಮೈಡ್ ಅಂಶ ಚರ್ಮದ ಮೇಲಿನ ಒಂದು ಬಗೆಯ ಕೊಬ್ಬಿನ ಪದರವಾಗಿದ್ದು ಚರ್ಮದಲ್ಲಿ ನೀರಿನ ತೇವಾಂಶವನ್ನು ನಿರ್ವಹಣೆ ಮಾಡಿ ಜೊತೆಗೆ ಹೊರಗಿನ ಕೀಟಾಣುಗಳ ಹಾವಳಿಯಿಂದ ರಕ್ಷಿಸುತ್ತದೆ. ನೀಲಗಿರಿ ಇಂತಹ ಉತ್ತಮ ಅಂಶವನ್ನು ಹೆಚ್ಚು ಮಾಡಿ ಮನುಷ್ಯನ ದೇಹದ ಚರ್ಮದ ವಿನ್ಯಾಸವನ್ನು ಕಾಪಾಡುತ್ತದೆ. ನೀಲಗಿರಿ ತೈಲದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಮೈಕ್ರೋಬಿಯಲ್ ಗುಣಲಕ್ಷಣಗಳು ತುಂಬಿದ್ದು ಇದನ್ನು ಅನೇಕ ಕಂಪನಿಗಳಲ್ಲಿ ತಯಾರಾಗುವ ಮೌತ್ವಾಶ್ ಮತ್ತು ಹಲ್ಲುಗಳ ಆರೈಕೆಯ ಔಷಧಿಗಳಲ್ಲಿ ಉಪಯೋಗಿಸುತ್ತಾರೆ. ಬ್ಯಾಕ್ಟೀರಿಯಾಗಳ ವಿರುದ್ಧ ಹೋರಾಡಿ ಉಳುಕು ಹಲ್ಲು, ಹಲ್ಲುಗಳ ಒಸಡಿನ ಸಮಸ್ಯೆಯಿಂದ ಮನುಷ್ಯನನ್ನು ಕಾಪಾಡುತ್ತದೆ. ಜೊತೆಗೆ ಹಲ್ಲುಗಳ ಹಿಂದೆ ಕಟ್ಟಿರುವ ಕರೆ, ಒಸಡಿನಿಂದ ರಕ್ತಸ್ರಾವ ಮತ್ತು ಹಲ್ಲಿನ ಒಸಡುಗಳ ಉರಿಯೂತ ಕೂಡ ಬಹಳ ಬೇಗನೆ ಪರಿಹಾರವಾಗುತ್ತದೆ. ನೀಲಗಿರಿ ಎಲೆಗಳ ಪ್ರಸಿದ್ಧತೆ ಶೀತ, ನೆಗಡಿ, ಕೆಮ್ಮಿನಂತಹ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುವುದರಲ್ಲಿ ಹೆಚ್ಚಿದೆ. ಆಯುರ್ವೇದ ಪದ್ಧತಿಯಲ್ಲಿ ಸಹ ಅನೇಕ ಶೀತದ ಮತ್ತು ಕೆಮ್ಮಿನ ಉತ್ಪನ್ನಗಳ ತಯಾರಿಕೆಯಲ್ಲಿ ನೀಲಗಿರಿಯ ಬಳಕೆಯಾಗುತ್ತಿತ್ತು. ಇದು ಎದೆಯಲ್ಲಿರುವ ಸಿಂಬಳವನ್ನು ಕಡಿಮೆ ಮಾಡಿ ಶ್ವಾಸಕೋಶವನ್ನು ಆರೋಗ್ಯಕರವಾಗಿಡುತ್ತದೆ. ಜೊತೆಗೆ ಇದು ಒಂದು ನೈಸರ್ಗಿಕ ಆಂಟಿ ಇನ್ಫ್ಲಮೇಟರಿ ಏಜೆಂಟ್ ಆಗಿದ್ದು ಅಸ್ತಮಾ ಸಮಸ್ಯೆಯಿಂದ ಬಳಲುತ್ತಿರುವವರಿಗೂ ಸಹ ಇದು ಉತ್ತಮ ಔಷಧಿಯಾಗಿ ಕೆಲಸ ಮಾಡುತ್ತದೆ. ಒಟ್ಟಿನಲ್ಲಿ ನೀಲಗಿರಿ ನಮ್ಮ ದೇಹದ ಸಂಪೂರ್ಣ ಉಸಿರಾಟದ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಕಾಪಾಡುತ್ತದೆ.
ನೀಲಗಿರಿ ತೈಲ ಮನಸ್ಸಿಗೆ ಹಾಗೂ ದೇಹಕ್ಕೆ ವಿಶ್ರಾಂತಿ ಒದಗಿಸುತ್ತದೆ. ಕೇವಲ ಮಾನಸಿಕ ಒತ್ತಡವನ್ನು ನಿವಾರಣೆ ಮಾಡುವುದು ಮಾತ್ರವಲ್ಲದೆ ಮೆದುಳಿನ ಆರೋಗ್ಯವನ್ನು ಉತ್ತಮಗೊಳಿಸುತ್ತದೆ. ದೇಹದಲ್ಲಿ ರಕ್ತದ ಒತ್ತಡವನ್ನು ನಿಯಂತ್ರಣಕ್ಕೆ ತಂದು ಮನಸ್ಸನ್ನು ಪ್ರಶಾಂತಗೊಳಿಸುತ್ತದೆ. ಇದ್ದಕ್ಕಿದ್ದಂತೆ ಕೋಪಿಸಿಕೊಳ್ಳುವ, ಆತಂಕಕ್ಕೆ ಒಳಗಾಗುವ ಮತ್ತು ಮನಸ್ಸಿಗೆ ಬೇಸರ ಮಾಡಿಕೊಳ್ಳುವ ಗುಣಲಕ್ಷಣಗಳನ್ನು ದೂರ ಮಾಡುತ್ತದೆ. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.